ಜಸ್ಟ್ ಕಾಲ್ ಬಂತು, ಹೇಳಿದ್ರು ಎಲ್ಲ ರೆಡಿಯಾಗಿದೆ, ನಾಳೆ ನಾಳೆ ಬೈಕ್ ಬರ್ತದೆ ನಮ್ಮದು.
ಹೌದಾ? ಕೂಗ್ಬೇಡ ತೇಜ್, ಕೂಗ್ಬೇಡ ಕೂಗ್ಬೇಡ ಕೂಗ್ಬೇಡ.
ನಾನು ಎಣಿಸೇ ಇರಲಿಲ್ಲ, ನಾನೊಂದು ಸೂಪರ್ ಬೈಕ್ ತೆಗಿತೇನೆ ಅಂತ ನಾನು ಎಣಿಸೇ ಇರಲಿಲ್ಲ. ಒಂದು ಬೈಕ್ ತೆಗಿತೇನೆ ಅಂತ ಎಣಿಸಿದ್ದೆ, ಕಾರ್ ತೆಗಿತೇನೆ ಅಂತ ಎಣಿಸಿದ್ದೆ, ಬಟ್ ಸೂಪರ್ ಬೈಕ್ ತೆಗಿತೇನೆ ಅಂತ ಎಣಿಸಿರಲಿಲ್ಲ. ಬಟ್ ನಾಳೆ
ನೋಡಿ, ನಿನ್ನ ನನ್ನ ಮದುವೆ ಆಗಿ ನನ್ನ ಲೈಫಲ್ಲಿ ಲಕ್ ಎಲ್ಲ ಬಂತು.
ಸೊ ಫೈನಲಿ ಡೇ ಬಂದಿದೆ ಇವತ್ತು ನಮ್ಮ ಬೈಕ್ ಕಲೆಕ್ಟ್ ಮಾಡಲಿಕ್ಕೆ.
ಎಸ್ ಎಸ್ ಏ
ಹಾಂ, ತುಂಬ ತುಂಬ ಸಮಯ ಆಯಿತು, ಒಂದು ಮೂರು ಆರು ತಿಂಗಳಾಯಿತು ತಗೊಳ್ಬೇಕಂತೇಳಿ. ಬಟ್ ಟುಡೇ
ಡಿಸೈಡ್ ಮಾಡಿ ಫೈನಲಿ ಇವತ್ತು ನಾವು ಕಲೆಕ್ಟ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಡೆಲಿವರಿ ಡೇಟ್ ಫುಲ್ ಎಕ್ಸೈಟ್ಮೆಂಟ್ ಉಂಟು ಆ್ಯಂಡ್ ಫ್ಯಾಮಿಲಿ ಸಹ ಬಂದಿದ್ದಾರೆ ಎಲ್ಲರೂ. ಸೊ
ನೋಡಿ ಎಲ್ಲ ಬಂದಿದ್ದಾರೆ, ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ ನಮ್ಮದು ಅಲ್ಲ.
ಹಾಂ,
ಬೈಕ್ ತೆಗಿಲಿಕ್ಕೆ ರೆಡಿಯಾ ಅಂತ?
ರೆಡಿ.
ಹಾಂ,
ಬೈಕ್ ತೆಗಿಲಿಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೇವೆ ಈಗ.
ಬೈಕ್ ಬದಲು ಕಾರ್ ಬರ್ತಿತ್ತು, ಬೈಕ್ ಬದಲು ಕಾರ್ ಬರ್ತಿತ್ತ ಅಂತ.
ಹಾಂ, ಹೌದು, ನಾನು ಎಣಿಸಿದೆ ಬೈಕ್ ಬದಲು ಕಾರ್ ತೆಗಿಬೋದಂತ. ಆದರೆ ನಿಮ್ ನಿಮಗೆ ಇಷ್ಟ ಬೈಕಲ್ಲ, ಅದಕ್ಕೆ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ.
ಎರಡು ಎರಡು ಕಾರ್ ಬರ್ತಿತ್ತು.
ಹೌದು, ಎರಡು car.
So delivery test ride to actually bike ಕೊಡೋದು it's actually one and half week difference ಅಷ್ಟೇ. ಲಾಸ್ಟ್ ಲಾಸ್ಟ್ ವೆಡ್ನೆಸ್ಡೇ ನಾವು ಟೆಸ್ಟ್ ಡ್ರೈವ್ ಮಾಡಿದ್ದು, ಬುಕ್ ಮಾಡಿದ್ದು ಆ ದಿನವೇ. ಬಟ್ ಅದರಿಂದ ನೆಕ್ಸ್ಟ್ ಟೂ ಡೇಸಲ್ಲೇ ನಮಗೆ ಬೈಕ್ ಇವ ಹೇಳಿದೆ ಬಂದಿದೆ ಆಲ್ರೆಡಿ ಅಂತ. ನೆಕ್ಸ್ಟ್ ಡೇ ಹೋಗಿ ಬೈಕ್ ನೋಡಿದೆವು, ಫೈನಲೈಸ್ ಮಾಡಿದೆವು. ಸೊ ಆ ಥರ ಇತ್ತು.
ನನಗೆ ಫುಲ್ ದಗ್ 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 ಆಗ್ತಾ ಉಂಟು.
ಫೈನಲಿ ಟೈಮ್ ಬಂದಿದೆ.
Finally I think after almost seven years ನಾವು ಪುನಃ ಒಂದು ಬೈಕ್ ಶೋರೂಮಲ್ಲಿ ಇದ್ದೇವೆ.
ನೀವು ಇಲ್ಲಿಂದ ಗೆಸ್ ಮಾಡ್ಬೋದು ನೋಡಿ. ನಾವು ಚೂಸ್ ಮಾಡಿದ್ದು F nine hundred B M W G S A. ಏಕೆ ಏಕೆ ಅಂತ
ಏಕೆಂದರೆ ನಂಗೆ ಇಷ್ಟು ನಂಗೆ ಎಷ್ಟು ಇತ್ತು
ನಮ್ಗೆ ಕೂಡ ಫುಲ್ ಕನೆಕ್ಟ್ ಆಯ್ತಿತ್ತು ಆ್ಯಕ್ಚುಲಿ. ಸೂಪರ್ ಬೈಕ್, ಪ್ರಾಬ್ಲಮ್ ನಂಗೆ ಎಂತ ಫೇಸ್ ಆಗಲಿಲ್ಲ. ಸೊ ಅದಕ್ಕೆ ನೈನ್ ಹಂಡ್ರೆಡ್ ಚೂಸ್ ಮಾಡಿದೆ. ಎಂತಕ್ಕೆ ಚೂಸ್ ಮಾಡಿದೆ ಅಂತ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇವೆ. ತುಂಬ ಫೀಚರ್ಸ್ ಉಂಟು, ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿ. ಬಟ್ ನಾವು ಚೂಸ್ ಮಾಡಿದ ಬೈಕು ಇದು F nine hundred.
F nine hundred G Akira.
ಇದ್ರ ಹೆಸರೇನು ಗೊತ್ತುಂಟಾ? Name it Akira.
Yes,
Akira first start ನಮ್ಮದು, first start of B M W.
ಹೇಗುಂಟು ಬೈಕ್? ಬೈಕ್ ಹೇಗುಂಟು?
ಒಳ್ಳೆದುಂಟು, ಚೆಂದ ಉಂಟು ನೋಡ್ಲಿಕ್ಕೆ, ಭಾರಿ ಸೂಪರ್ ಉಂಟು.
ಬೈಕ್ ಹೇಗುಂಟು?
ಸೂಪರ್, ಒಳ್ಳೆ ಉಂಟು, ಸೂಪರ್ ಗ್ರೇಟ್.
ಒಳ್ಳೆ ಉಂಟು, ಸೂಪರ್ ಉಂಟು, ಒಳ್ಳೆ ಉಂಟು, ಒಳ್ಳೆ ಉಂಟು, ಖುಷಿ ಅಷ್ಟೇ ಖುಷಿ ಆಗ್ತದೆ.
ಅಷ್ಟೇ.
ಇದು ಆಗ್ತದೆ
ತುಳು ತುಳುವಲ್ಲಿ ಎಂತಾರೆ ಹೇಳಿಗುಂಟ ಅಂಕಲ್ಗೆ?
ಹಾ, ತುಳು ಪನ್ಪಿನಂಚಿನ ದಾಲ ಇಜ್ಜಿ.
ತುಳುವಲ್ಲಿ ಪನ್ಪಿನಂಚಿನನೆ ಉಂಡು ಸೂಪರ್.
ಸೂಪರ್.
ಸೂಪರ್ ತುಳುವಲ್ಲಿ ಎಂಚಿನ ಉಂಟು?
ಸೂಪರ್ ತುಳುಟು
ತುಳುಟು ಸೂಪರ್ ಬಂದ ಎಂಚ ಹಾಂ.
ತುಳುಟು ಪನ್ಪಿನಿ ಶೋಕುಂಡು, ಸೂಪರ್, ಬಾರಿ ಎಡ್ಡೆ ಉಂಡು ಅಂದ್.
ಓ, ನಮಗೆ ತುಳು ಅವ್ರು ಸಿಕ್ಕಿದ್ದಾರೆ ನೋಡಿ.
ಹಾಯ್,
ಸೊ ನಗುತ್ತಾರೆ ವಿಶಾಲ್ ವಿಶಾಲ್.
ವಿಶಾಲ್ ಅಂತ.
ಸೊ
ಈತೆ ಒಂಚೂರು ರೈಡ್ ಮುಗ್ಸೊಂದು ಬತ್ತ ಸ್ಟಿಂಕ್ ಆದ.
ಇರು ಇಲ್ಲೇ ಇರುತ್ತಿಲ್ಲ ನೀವು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಮನೆಯಲ್ಲಿ.
ಸೊ ಇದು ನಮ್ಮ B M W team. ಇವರು ಸ್ಯಾಮ್ ಹೇಳಿ, ಇವರು ನಮ್ಮದು sales leader.
First of all, congratulations.
Thank you thank you. ನಿಮ್ಮ ಹೆಸರು?
ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್. ನನ್ನ ಹೆಸರು ವಿಶಾಲ್ ಅಂತ.
ವಿಶಾಲ್.
ಅವರೇ ನಮ್ಮ ಮಾರ್ಕೆಟಿಂಗ್ ರೈಡ್ಸ್ ಎಲ್ಲ ಕೋಆರ್ಡಿನೇಟ್ ಮಾಡೋದು ಅವರೇ.
ವಿಶಾಲ್. ಹೌದಾ? ಮಾರ್ಕೆಟಿಂಗ್ ಬೇಕಾದ್ರೆ ಮಾರ್ಕೆಟಿಂಗ್ ನಿಮ್ಗೆ ಯೂಸ್ ಆಗಲ್ಲ, ನಮ್ಗೆ ನಮಗೆ ಯೂಸ್ ಆಗಲ್ಲ.
ಇನ್ನು ಮುಂದೆ ರೈಡ್ಸ್ ಎಲ್ಲ ಇರುತ್ತೆ, ಜಾಯಿನ್ ಮಾಡಿ.
ಸೊ ಶೋರ್ ಶೋರ್. ಇದು ಸ್ಯಾಮ್ ಹೇಳಿ, ಸ್ಯಾಮ್ ರೀಚ್ ಮಾಡಿ ನನ್ನನ್ನು ಒಂದು ವೆಡ್ನೆಸ್ಡೇ ನಾವು ಟೆಸ್ಟ್ ಡ್ರೈವ್ ತಗೊಂಡದ್ದು, ಸ್ಯಾಟರ್ಡೆ ಗಾಡಿ.
So we'll see you soon on the rides. So happy motoring once again.
Sure sure definitely. Yeah, everything was very good. ಅಂದರೆ ಇಲ್ಲಿ ಬಂದ ಕೂಡಲೇ ಒಮ್ಮೆ ಸ್ಯಾಮ್ ಕಾಂಟ್ಯಾಕ್ಟ್ ಆಗೋ ತನಕ ಸ್ವಲ್ಪ ಕಷ್ಟ ಆಯ್ತು ನಮಗೆ. ಮತ್ತೊಮ್ಮೆ ಕಾಲ್ ಮಾಡಿಲ್ಲ ಅಂತೆಲ್ಲ ಎಲ್ಲ ಫಾಸ್ಟ್ ಫಾಸ್ಟ್ ಆಯಿತು. So very good very good. Like in within one and half week ಅಲ್ಲ?
And between six four days four days ಅಲ್ಲಿ ಎಲ್ಲ ಬಂದೋಯ್ತು.
ಹಾಂ, four days we got within within four days everything is done.
test ಎಲ್ಲ ಆಗಿದ್ದು ಥರ್ಡ್ ಡೇಗೆ we got the bike and everything done.
I think this is the fastest.
Fastest ಇದು ನಮ್ಗೆ ಸಿಕ್ಕಿದ್ದು ಅಲ್ಲ.
Definitely. Finally bike ಬಂತು. ನಮ್ಮ ಫಸ್ಟ್ ರೈಡ್ ಆಯಿತು ಶೋರೂಮಿಂದ ಮನೆಗೆ. ಅದು ನಮ್ಮ ಫಸ್ಟ್ ರೈಡ್. ನಮ್ಮ ನೆಕ್ಸ್ಟ್ ರೈಡ್ ನಾವು ಇಲ್ಲಿಂದ ಮಂಗಳೂರಿಗೆ ಹೋಗ್ತೇವೆ. ಅದರಲ್ಲಿ ತುಂಬ ರಿವ್ಯೂಸ್ ಹೇಳ್ತೇವೆ because that will be long ride. ಈಗ ಫಸ್ಟ್ ಈಗ ಬೈಕನ್ನು ಸ್ವಲ್ಪ ಪೂಜೆ ಮಾಡ್ತಾ ಇದ್ದೇವೆ.
ನೀನು ಬಿಡು, ನೀನು ಬಿಡ.
ನಾನು ಬಿಡಬೇಕಾ?
ಹ್ಞೂ, ಕೂತ್ಕೋ.
ನನಗೆ ಹತ್ತಲಿಕ್ಕೆ ಆಗಬೇಕಲ್ಲ,
ಸ್ಟೇ ಸೆಂಟರ್ ಸ್ಟ್ಯಾಂಡ್ ಆಗ್ತೀಯಾ?
ಅದೆಲ್ಲ ನನಗೆ ಹಾಕ್ಲಿಕ್ಕೆ ಆಗುದಿಲ್ಲ ಮಾರ್ರೆ. ನನ್ನ ಕಾಲು ಟಚ್ ಆಗ್ಬೋದಾ ಕೆಳಗೆ?
ಕೂತ್ಕೋ.
ಇಲ್ಲ, ಗೊತ್ತಾಗುದಿಲ್ಲ ಕಾಲು ನಂಗೆ.
ಒಂದು ಕಾಲು ಇಡು, ಒಂದು ಕಾಲು ಮೇಲೆ ಇಡು.
ಈಗ
ಅಂತ ಬರ್ತೀರಾ ರೈಡಿಗೆ?
ಅಲ್ಲ, ನೀವು ಯಾವ ರೂಟು ಯಾವ ರೂಟು ಎತ್ತರ ಎತ್ತರ ಮತ್ತೆ ವಾಪಸ್ ಬರ್ಬೇಕು, ಎತ್ತರ ಎತ್ತರ ಮತ್ತೆ ವಾಪಸ್ ಬರ್ಬೇಕಂತ.
ಹಾಂ,
ನಿನ್ನ ನಿನ್ನ ಜೈ ಶ್ರೀರಾಮ್. ತಲೆ ಒಂದು ಎರಡು ಕಾಲ ಒಂದೇ ಕಡೆ.
ಕೂತ್ಕೊಂಡ್ರಲ್ಲ,
ಹ್ಞೂ, ಕೂತ್ಕೊಂಡು ಎಂತ?
ಗಟ್ಟಿ ಇಟ್ಕೊಳ್ಳಿ.
ಹ್ಞೂ,
ಹಾಂ,
ಹಿಡ್ಕೊಂಡಿದ್ದೇನೆ.
ಹೇಗಾಯ್ತು?
ಖುಷಿ ಆಯಿತು.
ಹೆದ್ರಿಕೆ ಆಯ್ತಾ?
ಇಲ್ಲಪ್ಪ, ಹೆದರಿಕೊಂಡಿಲ್ಲ.
ನೋಡು, ಹೆದ್ರಿಕೆ ಆಗಲಿಲ್ಲ ಅಂತ.
ಮತ್ತೆ ಅದಕ್ಕೆ ಎಂತಕ್ಕೆ ಆಗ್ಬೋದು
ನಾನು ಗುಯಿಂಗ್ ಗುಯಿಂಗ್ ಕೊಂಡಿದ್ದೆ.
ಅದು ಹೀಗೆ ಮಾಡುವಾಗ ಅವನು ಹೀಗೆ ಮಾಡುವಾಗ ಮಾತ್ರ ಶೇಕ್ ಆಗ್ತದೆ, ಹಾಗೆ ಆಗ್ತದೆ. ಈಗ ತೆಗೆಯುದು.
ಫಸ್ಟ್ ರೈಡ್ ಆಯ್ತು ನೋಡಿ ಮಮ್ಮಿ ಒಟ್ಟಿಗೆ.
ಹೇಳಿ.
ಸಣ್ಣ ಪೂಜೆ ನಮ್ಮದು.
ನಮ್ಮದೇ ಒಂದು ಪೂಜೆ ಆಗ್ತಾ ಉಂಟು. ತೇಜಿ ಬೈಕನ್ನು ಸ್ಪೀಡಲ್ಲಿ ಹೋಗಬಾರ್ದು, ಟೂ ಹಂಡ್ರೆಡ್ಗಿಂತ ಮೇಲೆ ಹೋಗಬೇಡ, ಖಾಲಿ one twenty is the limit. ಅದಕ್ಕೆಲ್ಲ ಪ್ರೇ ಮಾಡ್ತಿದ್ದೇನೆ, ಬೈಕ್ ಜಾಸ್ತಿ ಸ್ಪೀಡ್ ಹೋಗಬೇಡ, ಸ್ಲೋಲಿ ಹೋಗು.
ಹಾಗೆಲ್ಲ ಹೇಳ್ಬಾರ್ದು, ಬೈಕ್ ಜಾಸ್ತಿ ಸ್ಪೀಡ್ ಹೋಗಬೇಡ. You might need to go sometimes.
Why why
You should never tell that to bike.
oh my god.
ಅದಕ್ಕೆಲ್ಲ ಸಕ್ಕರೆ ಸ್ವಲ್ಪ ಅದಕ್ಕೆ ಅದಕ್ಕೆ ಸ್ಟೇರಿಂಗಿಗೆ ಇಲ್ಲಿಗೆ ಇಲ್ಲಿಗೆ.
ಹೋಗು, ಅಲ್ಲಿವರೆಗೆ ಹೋಗೋಡಿ, ಅವರ ಕಾರ್ ಮೇಲೆ ಒಂದು ಹೊಡಿಬೇಡ. Okay, one two one two three. So bike delivery finally ಆಯಿತು, ಮನೆಗೆ ಬಂದಿದ್ದೇವೆ. ಒಂದು ಸಣ್ಣ ಮಟ್ಟದಲ್ಲಿ ಪೂಜೆ ಸಹ ಮಾಡಿದ್ದೇವೆ. ಈಗ ಪಾರ್ಕ್ ಮಾಡಿದ್ದೇವೆ ನಮ್ಮ ಪಾರ್ಕಿಂಗಲ್ಲಿ. ಇಲ್ಲಿ ನನ್ನ ವೆಸ್ಪ ಉಂಟು, ಇಲ್ಲಿ ನಮ್ಮ ಅಕೀರ ಉಂಟು. ಎಷ್ಟು ಸಣ್ಣದು ಕಾಣ್ತದೆ ವೆಸ್ಪ ಅಕೀರದ ಮುಂದೆ. ಸೊ ಎಲ್ಲ ಕೆಲಸ ಆಯಿತು. ಡೀಟೇಲ್ಡ್ ರಿವ್ಯೂ, ಇದರ ಫೀಚರ್ಸ್ ಎಲ್ಲ ಬಗ್ಗೆ ನಾವು ಕಂಪ್ಲೀಟ್ ವೀಡಿಯೋ ಮಾಡ್ತೇವೆ, ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಬರ್ತದೆ. ಎಲ್ಲ ಕೆಲಸ ಆಗಿದೆ, ಜಸ್ಟ್ ಒಂದು ಕೆಲಸ ಉಂಟು ನಮಗೆ, ಪಿ ಪಿ ಎಫ್ ಮಾಡಿಸ್ಲಿಕ್ಕುಂಟು. ನಾವು ಫಸ್ಟ್ ರೈಡಿಗೆ ಹೋಗುವ ಮುಂಚೆ ಅದರ ಬಗ್ಗೆ ವೀಡಿಯೋ ಮಾಡ್ತೇವೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅದರ ಬಗ್ಗೆ ಡೀಟೇಲ್ಡ್ ವೀಡಿಯೋ ಮಾಡ್ತೇವೆ, ಎಲ್ಲಿ ಪಿ ಪಿ ಎಫ್ ಮಾಡಿದ್ದೇವೆ, ಎಂತೆಲ್ಲ ಪಿ ಪಿ ಎಫ್ ಮಾಡಿದ್ದೇವೆ ಅಂತ. ಸೊ ಈ ವಿಡಿಯೋಕ್ಕೆ ಇಷ್ಟೇ. ನಮ್ಮ ಮೇನ್ ವೆರಿ ಇಂಪಾರ್ಟೆಂಟ್ ವೀಡಿಯೋ, ಬೈಕನ್ನು ಮನೆಗೆ ತರುವ ವೀಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಾಟಾ, ಬಾಯ್ ಬಾಯ್.